Q R S T U 4 25, 26, 27, 28, 29, 30.
ಯೂಟ್ಯೂಬಲ್ಲಿ ಏನೋ ಒಂದು ಅಪ್ಡೇಟ್ ಬಂದುಬಿಟ್ಟೈತ್ರಿ. ಅದು ನಿನ್ನೆ ಬೆಳಗ್ಗೆಯಿಂದನೂ ಬಂದೈತ್ರಿ. ಅದು ಅದ್ರ ಬಗ್ಗೆ ನನಗೂ ಏನು ಗೊತ್ತಿಲ್ಲ ರೀ. ಯಾಕಂದರೆ ಹಿಂದಿ ನಂಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಅದ್ರ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ನಂಗೆ ಅದು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತು ನೋಡ್ರಿ ಏನು ಜಾಸ್ತಿ ಅಷ್ಟೇನು ವಿಡಿಯೋ ಮಾಡ್ತೀನಿ ಇಲ್ಲೋ ಗೊತ್ತಿಲ್ಲ ರೀ. <laughs> ಜಸ್ಟ್ ಇವಾಗ ಮಧ್ಯಾಹ್ನ ಮೇಲೆ ನಾನು ವಿಡಿಯೋನ ಶುರು ಮಾಡಿದ್ದೀನಿ ಅಲ್ರಿ, ಅದ್ರ ಸಂಬಂಧ. ಫ್ರೆಂಡ್ಸ, ಇದು ಯೂಟ್ಯೂಬಲ್ಲಿ ಏನೋ ಒಂದು ಅಪ್ಡೇಟ್ ಬಂದುಬಿಟ್ಟೈತ್ರಿ. ಅದು ನಿನ್ನೆ ಬೆಳಗ್ಗೆಯಿಂದನೂ ಬಂದೈತ್ರಿ. ಅದು ಏನು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ ರೀ ಫ್ರೆಂಡ್ಸ. ನಾನು ಒಂದು ಸೈಡಲ್ಲಿ ಇದು ಹಾಕಿರ್ತೀನಿ ರೀ, ಆ ಫೋಟೋನ ನೋಡಿರಿ ನೀವು. ನಿಮಗೂ ಕೂಡ ಹಿಂಗೆ ಬಂದೈತಿಯಾ ಇಲ್ಲ ಅನ್ನೋದು ನನಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ಅದು ಬಂದಿದ್ಕೆ ನಂಗೆ ಏನಾರ ಒಂದು ಮತ್ತು ಚಾನಲ್ ಮೇಲೆ ಏನಾದರೂ ಪ್ರಾಬ್ಲಮ್ ಐತೆ ಇಲ್ವೋ ಅನ್ನೋದು ನನಗೆ ಒಂಥರ ಕನ್ಫ್ಯೂಸ್ ಆಗಿಬಿಟ್ಟೈತ್ರಿ. ಯಾರು ಕೇಳ್ಬೇಕು ಅನ್ನೋದು ನನಗೂ ಏನು ಗೊತ್ತಾಗ್ಲಿಲ್ಲ ರೀ. ಸ್ವಲ್ಪ ಫೋನ್ದಾಗ ನೋಡಿದೆ ರೀ, ಏನು ಪ್ರಾಬ್ಲಮ್ ಇಲ್ಲ, ಅದಕ್ಕೇನು ತಲೆ ಕೆಡಿಸ್ಕೊಬೇಡ್ರಿ. ಅದೇನೋ ಯೂಟ್ಯೂಬಿಂದನೇ ಇಶ್ಯೂ ಬಂದೈತಿ, ಅದೊಂದು ಸ್ವಲ್ಪ ಕೆಲಸ ನಡೆಯಕತ್ತೈತಿ, ಆ ಕೆಲಸ ಮುಗಿದ್ಮೇಲೆ ತನ್ನಿಂದ ತಾನೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಂದು ಹಿಂಗೂ ಹೇಳಾಕತ್ತಾರ ರೀ. ಅದ್ರ ಬಗ್ಗೆ ನನಗೂ ಏನೂ ಗೊತ್ತಿಲ್ಲ ರೀ. ಯಾಕಂದರೆ ಹಿಂದಿ ವಿಡಿಯೋದಾಗ ನೋಡಿದ್ರೆ ಹಂಗೆ ಹೇಳಾಕತ್ತಾರ ರೀ. ಈ ಕನ್ನಡದವ್ರು ಏನು ಏನೂ ಹಾಕೇ ಇಲ್ಲ ರೀ. ಯಾಕಂದ್ರೆ ಅದ್ರಾಗ ನಾವು ನೋಡ್ಕೊಂಡು ಒಂದು ಸ್ವಲ್ಪ ಪ್ರಾಬ್ಲಮ್ನ ನಮ್ಗೆ ಏನು ಅನ್ನೋದು ಗೊತ್ತಾಗ್ತೈತೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಿಮ್ಗೆ ಏನಾದರೂ ಗೊತ್ತಿದ್ರೆ ಅದ್ರ ಬಗ್ಗೆ ನನಗೂ ಒಂದು ಸ್ವಲ್ಪ ಕಮೆಂಟ್ ಹಾಕಿರಿ. ಏನು ಪ್ರಾಬ್ಲಮ್ ಐತೋ ಚಾನಲ್ಗೆ, ಏನು ಪ್ರಾಬ್ಲಮ್ ಇಲ್ಲ ಅನ್ನೋದು ನಿಮಗೂ ಬಂದೈತೆ ಇಲ್ವೋ ಅಂತಂದು ನೋಡ್ಕೊಂಡು ಹೇಳ್ರಿ ನೀವು. ಯಾಕಂದ್ರೆ ಅಲ್ಲೇ ನಾವು ರಿಯಲ್ ವ್ಯೂಸ್ನ ನೋಡ್ತೀವಿ ರೀ, ರಿಯಲ್ ವ್ಯೂಸ್ ರಿಯಲ್ ಟೈಮ ನೋಡ್ತೀವಲ್ಲ ರೀ. ಎನಿ ಲಿಸ್ಟ್ದಾಗ ಅಲ್ಲೊಂದು ಅದು ಒಂದು ಅಪ್ಡೇಟ್ ಲೈನ್ಸ್ ಬಂದಿದ್ದಾವೆ ರೀ ಇಂಗ್ಲೀಷಲ್ಲಿ. ಅದು ಅರ್ಥ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ನಮ್ಗಂತ್ರ ಅಷ್ಟು ಅರ್ಥ ಮಾಡ್ಕೊಳೋ ಅಷ್ಟು ಎಜುಕೇಟೆಡು ಅಲ್ರಿ ನಾವು. ಅದ್ರ ಸಂಬಂಧ ಸುಮ್ಮನೆ ಓದ್ತೀವಿ ರೀ, ಅದ್ರ ಬಗ್ಗೆ ಏನು ಗೊತ್ತಿರಂಗಿಲ್ಲ ರೀ ನಮ್ಗೆ. ಅದಕ್ಕೆ ಕೇಳಿದೆ ರೀ ಫ್ರೆಂಡ್ಸ, ನೋಡಿರಿ ನಿಮಗೂ ಏನಾದರೂ ಗೊತ್ತಿದ್ರೆ ಹಂಗೆ ಏನಾರ ನಂಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಅದ್ರ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ. ನಂಗೆ ಅದು ಒಂದು ಟೆನ್ಷನ್ ಆಗ್ಬಿಟ್ಟೈತೆ ರೀ. ನಿನ್ನೆಯಿಂದನೂ ಅದು ನೋಡ್ಬಿಟ್ಟೇನಿ ರೀ. ಇವತ್ತು ಬೆಳಿಗ್ಗೆನೂ ಡಾಲರ್ ಕೌಂಟ್ ಆಗ್ಬೇಕಿತ್ತು ರೀ, ಅದನ್ನೂ ಕೂಡ ಕೌಂಟ್ ಆಗಿಲ್ಲ ರೀ. ಅದ್ರ ಸಂಬಂಧ ಏನಾರ ಅದು ನನ್ನ ಚಾನಲಲ್ಲೇ ಏನಾದರೂ ಪ್ರಾಬ್ಲಮ್ ಬಂದಿದೆಯಾ ಅಂತ ನೋಡಿದೆ ರೀ. ಆದರೂ ಅದನ್ನು ಹೆದ್ರ ಕಾಶಿ ನಾ ಏನು ಮಾಡಿದೆ ಅಂದ್ರೆ ಮತ್ತು ಬೇರೆ ವಿಡಿಯೋದಾಗ ನೋಡಿದೆ ರೀ ನಾನು, ಅದ್ರಾಗ ಏನು ಪ್ರಾಬ್ಲಮ್ ಇಲ್ಲ ಅಂತಂದು ಹೇಳಾಕತ್ತಾರೆ ರೀ. ಸದ್ಯಕ್ಕೆ ಆ ದೇವ್ರ ದಯೆಯಿಂದ ಅದು ಪ್ರಾಬ್ಲಮ್ ಇಲ್ಲ ಅಂದ್ರೆ ಸರಿ ಆಗ್ತೈತೆ ರೀ. ಇಲ್ಲಂದ್ರೆ ಮತ್ತೆ ಏನೋ ಒಂದು ಸ್ವಲ್ಪ ಮನ್ಯಾಗಿನ ಪ್ರಾಬ್ಲಮಿಂದನ ನಾವು ಕೊರಗಾಕತ್ತೀವಿ ರೀ. ಮತ್ತು ಈ ಚಾನಲ್ ಬಗ್ಗೆ ನಾವು ಮತ್ತೆ ಇನ್ನೊಂದು ಸಲ ಕೊರಗಬೇಕಾಗ್ತೈತೆ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ನಿಮ್ಗೆಲ್ರಿಗೂ ಗೊತ್ತಿರ್ತೈತೆ ರೀ. ಹಾಂ, ಒಬ್ರಿಗೊಬ್ರು ನಮಗೂ ಗೊತ್ತಿದ್ರೆ ಹೇಳಿದ್ರೆ ಚಲೋ ಆಗ್ತೈತ್ರಿ ಫ್ರೆಂಡ್ಸ. ಹೇಳ್ರಿ, ಒಂದು ಕಮೆಂಟ್ ಮಾಡಿರಿ, ನಿಜವಾಗ್ಲೂ ಮರಿಬೇಡ್ರಿ ಫ್ರೆಂಡ್ಸ. ಅದ್ರ ಬಗ್ಗೆ ಅಂತೂ ನಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಕೂಡ ಆಗಿತ್ತು ರೀ. ಮತ್ತು ಹೇಳ್ರಿ ಫ್ರೆಂಡ್ಸ, ನೀವು ಕೂಡ ಮನೆ ನೋಡಿರಿ, ಅನಿಲಿಸ್ಟ್ದಾಗ real viewers real watch time ಇಲ್ಲಿ ತೋರಿಸ್ತೈತಲ್ರಿ, ಅಲ್ಲಿ ಹೋಗಿ ನೀವು ನೋಡಿರಿ. YT ಸ್ಟುಡಿಯೋದಾಗ ಒಂದು ದೊಡ್ಡ ದೊಡ್ಡ ಪ್ರಾಬ್ಲಮ್ ಬಂದಿದೆ. ಏನಪ್ಪ ಇದು YT ಸ್ಟುಡಿಯೋದಾಗ ದೊಡ್ಡ ಪ್ರಾಬ್ಲಮ್ ಬಂದುಬಿಟ್ಟೈತಲ್ಲ ಅಂತ ನಾನು ನಿನ್ನೆ ಶಾಕ ಆದ್ಬಿಟ್ಟೆ ರೀ ಫ್ರೆಂಡ್ಸ. ನೀವು ಹೇಳಿದ್ರೆ ನನಗೂ ಗೊತ್ತಾಗ್ತೈತೆ ರೀ. ಸೊ ಖಂಡಿತವಾಗ್ಲೂ ನಂಗೆ ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಗೊತ್ತಿರೋರು ಅದ್ರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಕ್ಲೂ ಇದ್ರೆ ಕೊಡಿರಿ, ನನಗೂ ಅರ್ಥ ಮಾಡ್ಕೊತೀನಿ ರೀ ನಾನು ಕೂಡ. ಈಗ ಬರ್ರಿ ಫ್ರೆಂಡ್ಸ, ಏನಾದರೂ ಕೆಲಸ ಮಾಡೇನ್ರಿ. ಕೆಲಸ ನೋಡಿರಿ, ಸ್ವಲ್ಪ ಜಾಗ ಎಲ್ಲ ಮಾಡಿ ಒಂದು ಇವತ್ತು ರೋಜಾ ಅದೇನು ರೀ ಫ್ರೆಂಡ್ಸ. ಬೆಳಿಗ್ಗೆ ಏನು ವೀಡಿಯೋ ಮಾಡಲಿಲ್ಲ ರೀ. ಏನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾವು ಫೋನ್ ಹಿಡ್ಕೊಳಕ ಬೇಸರ ಆಗಿರ್ತೈತೆ ರೀ. ನಿದ್ದೆಗಣ್ಣಾಗ ಎದ್ದು ಅದು ಅಡುಗೆ ಮಾಡ್ಕೊಂಡು ತಿನ್ನೋರಾಗ 7-11 ಆಗ್ತೈತೆ ರೀ. ಅದ್ರಾಗ ಒಬ್ಳ ಅಲ್ರಿ, ಬೇಸರ ಆಗಿಬಿಡ್ತೈತಿ. ಫೋನ್ ಹಿಡ್ಕೊಂಡು ಅದನ್ನ ಮಾಡ್ಬೇಕಂದ್ರೆ ಏನಾರ ಒಂದು ಸ್ವಲ್ಪ ಹುಡುಗರು ಮನ್ಯಾಗಿದ್ರೆ ಸ್ವಲ್ಪ ಅವ್ರವ್ರ ಫೋನ್ ಹಿಡ್ಕೊಂತಾರೆ ರೀ. ಒಂದು ಸ್ವಲ್ಪ ಮಾಡೋ ಮುಂದೆನೇ ಸ್ವಲ್ಪ ಹಿಡಿದ್ರೆ ಏನಾರ ವಿಡಿಯೋ ಆಗ್ತೈತೆ ರೀ ಫ್ರೆಂಡ್ಸ. ಒಬ್ಳ ಏನು ಅಂತಂದು ಮಾಡ್ಬೇಕಂದ್ರೆ ಅದ್ರಾಗ ರಾತ್ರಿ ಹೊರಗಡೆ ಕತ್ಲು ಇರ್ತೈತಲ್ಲ ರೀ, ನನಗೂ ಬರಾಕೂ ಹೆದರಿಕೆ ಆಗ್ತೈತೆ ರೀ. ಎಬ್ಸಿದ್ರೆ ನಮ್ಮ ಮನೆಯವ್ರಿಗೆ ಎಬ್ಬಿಸ್ಬೇಕು ರೀ, ಇಲ್ಲೇ ಹೊರಗಡೆ ಎದಕ್ಕಾರ ಬರ್ಬೇಕಂದ್ರೆ. ಅದ್ರ ಆ ವಿಡಿಯೋ ಮಾಡಲಿಲ್ಲರಪ್ಪ ಏನು ಬೆಳಿಗ್ಗೆನ, ಮತ್ತು ಬಿಡು ಆಮೇಲೆ ಮಧ್ಯಾಹ್ನ ಮೇಲೆ ಮಾಡಿದ್ರೆ ಆತು ಅಂತಂದು ಬೆಳಗ್ಗೆನೂ ಇವತ್ತು ಬೆಳಗ್ಗೆನೂ ಮಾಡಿಲ್ಲ ರೀ. ಯಾಕಂದ್ರೆ ಅರ್ಬಿನೂ ಇದ್ದರೆ ನಾನು ಒಗೆಯೋ ಅರ್ಬಿ ಅದು ಅಂಜಡಿ ಅಂದ್ರೆ ಎಲ್ಲ ಕೆಲಸ ಇಷ್ಟೊತ್ತಿಗೆ ಆತ್ರಿ, ಮಧ್ಯಾಹ್ನನ ಆಗ್ಬಿಟ್ಟತ್ರಿ ಟೈಮ್. ಅದಕ್ಕೆ ಮಧ್ಯಾಹ್ನ ಮೇಲೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಬಂದಿದ್ಕೆ ನನಗೂ ಒಂಥರ ಚಿಂತೆ ಆಗ್ಬಿಟ್ಟತ್ರಿ. ಇದೇನಪ್ಪ ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋನ ಹಾಕಾಕತ್ತೇವಿ, YT ಸ್ಟುಡಿಯೋದಾಗ ಮತ್ತೊಂದು ಪ್ರಾಬ್ಲಮ್ ಬಂದುಬಿಟ್ಟೈತಲ್ಲ ಅಂತಂದು ಅಂದ್ಕೊಂಡು ನಾನು ಈ ವಿಡಿಯೋ ಹಾಕಿದ್ದೆ ರೀ ಫ್ರೆಂಡ್ಸ. ಪ್ಲೀಸ್ ರೀ, ನಿಮ್ಗೆ ಯಾರು ಗೊತ್ತಿದ್ರೆ ಹೀಗೆಲ್ಲ ಏನಾರ ಈ YT ಸ್ಟುಡಿಯೋದಾಗ ಏನು ಪ್ರಾಬ್ಲಮ್ ಬಂದೈತಿ ಅದ್ರ ಬಗ್ಗೆ ಗೊತ್ತಿದ್ರೆ ನೀವು ಒಂದು ಕಮೆಂಟ್ ಹಾಕ್ರಿ ನಂಗೆ, ನಾನು ನೋಡ್ಕಾಶಿ ತಿಳ್ಕೊತೇನೆ ರೀ. ಬರ್ರಿ ಫ್ರೆಂಡ್ಸ, ಕೆಲಸ ಮಾಡೇನ್ರಿ. ಕೆಲಸ ಜಾಸ್ತಿ ಏನಿಲ್ಲ ರೀ, ಈಗ ಸಂಜೆ ಮುಂದೆ ರೀ ಎಲ್ಲ ಕೆಲಸ. ಅರ್ಬಿ ಆ ಕಡೆ ಹಾಕೇನ್ರಿ. ಇಲ್ಲಿ ನೋಡ್ರಿ ಕಾರ್ ಹೋಗೈತಿ, ಎಷ್ಟು ಇದು ಕಾಣಾಕತ್ತೈತಿ ನೋಡ್ರಿ, ಮೈದಾನ ಕಾಣಾಕತ್ತೈತ್ರಿ. ಅಂದ್ರೆ ಕುಲ್ಲಾ ಜಾಗ ಎಷ್ಟು ಕಾಣಾಕತ್ತೈತ್ರಿ. ಈಗ ಊಟನೂ ಮಾಡಿದಾರ್ರಿ ನಮ್ಮ ಮನೆಯವರು, ಅಡುಗೆ ಮಾಡಿದ್ದೆ ಅನ್ನ ಸಾರು. ಊಟ ಮಾಡ್ಕೊಂಡು ಅವರು ಎಲ್ಲೇ ಹೊರಗಡೆ ಹೋಗಿದ್ದಾರೆ ರೀ. ಈಗ ನಾನಂತರೂ ಸಂಜೆ ಮುಂದೆ ಏನಾಯಿದ್ರು ಕೆಲಸ ಮಾಡಿದ್ರೆ ಅಲ್ಲಿ ತನಕ ಏನಾದರೂ ಇದ್ದಿದ್ದು ಕೆಲಸ ಮಾಡ್ಕೊಂಡು ಸುಮ್ಮನೆ ಇರೋದ್ರಿ. ಅರ್ಬಿ ಒಂದು ಹೊಲಿಬೇಕ್ರಿ, ಅರ್ಬಿ ಹೊಲಿಬೇಕಂಪ ಅಂದ್ರೆ ರಾಟಿ ಒಂದು ಕೆಟ್ಟೈತ್ರಿ. ಒಂದೆರಡು ನೈಟಿ ಇದು ಅದು ಒಂದು ಸ್ವಲ್ಪ ಹೊಲ್ಕೋಬೇಕು, ಅರ್ಬಿ ಇಲ್ಲ ಏನಿಲ್ಲ ಅಂತ ಅಂದ್ಕೊಂಡ್ರೆ ಏನು ನೋಡ್ರಿ ಅದು ಕೆಟ್ಟು ಬಿಟ್ಟೈತ್ರಿ ನಮ್ಮ ಹಣೆ ಬರಕ್ಕೆ.
ಈಗ ಹಪ್ಪಳನಾರ ಮಾಡ್ಕೊಂತ ಕುತ್ಕೊಂತೇನೆ ರೀ, ಖಾಲಿ ಕುತ್ಕೊಳಕ್ಕಿಂತ. ಈ ಸರಿಯಾಗಿ ರೋಜಾ ಇದ್ದಾಗಿಂದನೂ ಸರಿಯಾಗಿ ನಿದ್ದೆನೇ ಆಗಂಗಿಲ್ಲ ರೀ. ಬೆಳಗ್ಗೆ 4 ಗಂಟೆ ಏಳ್ಬೇಕು, ಅಡುಗೆ ಮಾಡ್ಬೇಕು, ಎಲ್ಲ ನಾವು ಕೆಲಸ ಮಾಡೋ ತನಕ ಅಂದ್ರೆ ಮತ್ತು ನಮಾಜೆಲ್ಲ ಮತ್ತು ಕುರಾನ್ ಎಲ್ಲ ಓದೋ ಮಟ್ಟ ಅಂದ್ರೆ ನಿದ್ದೆನೇ ಬರಂಗಿಲ್ಲ ರೀ. ಯಾಕಂದರೆ ಬೆಳಕ ಆಗಿಬಿಟ್ಟಿರ್ತೈತೆ ರೀ ಅಷ್ಟೊತ್ತನಕ. ಮತ್ತೇನು ಮಲ್ಕೋಬೇಕು ಬಿಡು ಅಂತಂದು ನಾನು ಮಲ್ಕೊಳಂಗೇ ಇಲ್ಲ ರೀ. ಅವಾಗಿನ ಮತ್ತು ಅಪಾರ್ಟ್ಮೆಂಟಿನ ಕೆಲಸ ಒಂದು ಮಾಡ್ಬೇಕು ರೀ. ಅಪಾರ್ಟ್ಮೆಂಟಿನ ಕೆಲಸ ಒಂದು ಮಾಡ್ಬೇಕಲ್ಲ ರೀ, ಅದು ಒಂದು ಬಾಕಿ ಇರ್ತೈತೆ ರೀ. ನಾವು ಮನ್ಯಾಗಿಂದ ಮಾಡಿಕೊಂಡು ಮತ್ತು ಮ್ಯಾಲೆ ಹೋಗಿ ಎಲ್ಲ ಮಾಡ್ಕೊಂಡು ಬಂದು ಮನ್ಯಾಗಿಂದ ಕೆಲಸ ಮಾಡ್ಬೇಕಂದ್ರೆ ಸುಸ್ತು ಸುಸ್ತು ರೀ. ಅದಕ್ಕೆ ಫ್ರೆಂಡ್ಸ, ಈಗ ಸಂಜೆ ಮುಂದೆ ನಾನು ಎಲ್ಲ ಕೆಲಸ ಮಾಡ್ಕೊತೇನೆ ರೀ. ಉಳ್ಕೆದ ಅಡ್ಗೆ ಪಡ್ಗೆ ಏನಾರ ಇದ್ರೆ ಸಂಜೆ ಮುಂದೆ ಮಾಡ್ಕೊತೇನೆ ರೀ. ಈಗ ಒಂದು ಸ್ವಲ್ಪ ಅವ್ರಿಗೆ ಅನ್ನ ಸಾರು ಮಾಡೇನಿ ರೀ ತಂದೆ ಮಗಳಿಗೆ. ಫ್ರೆಂಡ್ಸ ನೋಡ್ರಿ, ಆಗಲೇ ಸಂಜೆಗೆ ಆಗೇ ಬಿಡ್ತ್ರೆ. ಸಂಜೆಗೆ ನೋಡ್ರಿ, ಬಾಂಡೆ ತಿಕ್ಕೊಂಡು ಬಂದು ಕಸನೆಲ್ಲ ಮಾಡ್ಕೊಂಡೇನಿ ರೀ. ಇಲ್ಲ ನೋಡ್ರಿ, ಎಷ್ಟು ಸ್ವಚ್ಛ ಆಗೈತಿನೆಲ್ಲ. ಸೊ ಕಸನೆಲ್ಲ ಎಲ್ಲ ಮಾಡ್ಕೊಂಡು ಬಾಂಡೆ ಎಲ್ಲ ತಿಕ್ಕೊಂಡು ಬಂದೇನಿ ರೀ. ಬಾಂಡೆ ಎಲ್ಲ ಜೋಡಿಸ್ಬೇಕೀಗ. ಜೋಡಿಸ್ಕೊಂಡು ಮತ್ತು ಅಡುಗೆ ಮಾಡ್ಬೇಕ್ರಿ. ರಾತ್ರಿ ಅಡುಗೆ ಏನಾರ ಒಂದು ಸ್ವಲ್ಪ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕ್ರಿ. ರೊಟ್ಟಿ ಮಾಡಿಲ್ಲ ಬೆಳಿಗ್ಗೆ ರೀ. ಚಾ ಕುಡಿದ್ರಿ?
ಚಾ ಕುಡಿಬೇಕು.
ಚಾ ಮಾಡಿಕೊಟ್ಟಿದ್ದೆ, ಚಾ ಕುಡಿದ್ರು ಅವ್ರು. ಈಗೆಲ್ಲ ಕೆಲಸ ಮಾಡ್ಕೊಂಡೇರಪ್ಪ, ಬಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟೆ ರೀ ಎಲ್ಲ. ಆಮೇಲೆ ಕಸನ ಎಲ್ಲ ಎಲ್ಲ ಮಾಡ್ಕೊಂಡೆ. ಈಗ ಇದು ರೋಜಾ ಬಿಡೋ ಟೈಮ್ನ ಆಗೈತ್ರಿ ಫ್ರೆಂಡ್ಸ. ಈಗ ರೋಜಾ ಬಿಟ್ಬಿಟ್ರೆ ಆತ್ರಿ. ಇನ್ನೊಂದು 5 ನಿಮಿಷ ಅಷ್ಟು ಏನೋ ಟೈಮ್ ಐತ್ರಿ ಫ್ರೆಂಡ್ಸ. ಜಾಸ್ತಿ ಏನು ಇಫ್ತಾರಿದು ನಮ್ದು ಏನು ಸ್ಪೆಷಲ್ ಏನಿಲ್ಲ ರೀ ಫ್ರೆಂಡ್ಸ. ಒಂಚೂರು ಏನೋ ಖಜೂರು ಇದ್ರೆ ಖಜೂರಿಂದ ಬಿಡ್ತೇನೆ ರೀ. ಇಲ್ಲಿಕರ ಉಪ್ಪು ತೊಗೊಂಡು ಒಂಚೂರು ಉಪ್ಪು ಇದು ಮಾಡಿ ದುವಾ ಹೇಳಿ ರೋಜಾ ಬಿಡ್ತೇನೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಇಫ್ತಾರ್ದು ಏನು ತೋರಿಸ್ತಾ ಇಲ್ಲ ರೀ. ಸೊ ಸಾರಿ ಫ್ರೆಂಡ್ಸ ಎಲ್ರಿಗೂ. ಸೊ ಫ್ರೆಂಡ್ಸ ನೋಡ್ರಪ್ಪ, ಈಗ ನಾನು ರೋಜಾ ಬಿಟ್ಟೆ ರೀ. ರೋಜಾ ಬಿಟ್ಟ ಮೇಲೆ ಮತ್ತೆ ಕೆಲಸ ಮಾಡ್ಬೇಕಲ್ರಿ ಫ್ರೆಂಡ್ಸ. ಏನು ಊಟ ಮಾಡಲಿಲ್ಲರಪ್ಪ, ಸ್ವಲ್ಪ ಚಹಾ ಮಾಡಿ ಕುಡ್ದಾರೆ. ಚಹಾ ಮಾಡಿ ಕುಡ್ದು ಒಂದು ಸ್ವಲ್ಪ ಈಗ ಅಡುಗೆ ಮಾಡ್ಬೇಕ್ರಿ. ಅಡುಗೆ ಇದಂತ್ರ ಅನ್ನ ಸಾರು ಐತ್ರಿ, ರೊಟ್ಟಿ ಮಾಡ್ತೀನಿ ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಮುಗೀತ್ರಿ ಫ್ರೆಂಡ್ಸ. ಸೊ ಬರ್ರಿ ಫ್ರೆಂಡ್ಸ, ಈಗ ರೊಟ್ಟಿ ಮಾಡಿಬಿಡ್ತೇನೆ ರೀ. ಅದು ಆದ್ರೆ ತೋರಿಸ್ತೀನಿ ರೀ, ಇರ್ಲಿಕ್ಕಿಲ್ರಿ. ನೋಡ್ರಿ, ನಾನು ರೊಟ್ಟಿ ಮಾಡಾಕತ್ತೇನೆ ರೀ. ರೊಟ್ಟಿ ಅರ್ಧ ಒಂದು ಸ್ವಲ್ಪ ಮಾಡೇನಿ ರೀ. ಫೋನ್ ಬಂದಿತ್ತು ರೀ, ಅದರ ಸಂಬಂಧ ಮತ್ತೇನು ನಾನು ವಿಡಿಯೋನ ತೋರ್ಸೋಕ್ಕಾಗಿಲ್ಲ ರೀ. ಇನ್ನೊಂದು ರೊಟ್ಟಿದು ಐತ್ರಿ. ಆಯ್ತು, ಸ್ವಲ್ಪ ಮಾಡೇನಿ ರೀ ರೊಟ್ಟಿ ಬಿಸಿ ಬಿಸಿ. ಯಾಕಂದ್ರೆ ಮತ್ತು ದಿನ ಒಂದಕ್ಕೆ ದಿನ ಮಾಡ್ತೀನಿ ರೀ ರೊಟ್ಟಿ. ಅವ್ರು ತಂಗಳಾದ್ರೆ ತಿನ್ನಂಗಿಲ್ಲ ರೀ, ನಾ ತಿಂತೀನಿ ರೀ. ಅಂದ್ರೆ ನಾನು ಇನ್ನೂ ಸ್ವಲ್ಪ ಮತ್ತೆ ತಂಗಳು ಮಾಡ್ಕೊಂಡು ಬಿಸಿ ರೊಟ್ಟಿನ ತಂಗಳು ಮಾಡ್ಕೊಂಡು ತಿಂತೇನೆ ರೀ. ನಮ್ಮ ಮನೆಯವ್ರು ಬಿಸಿ ಬಿಸಿ ತಿಂತಾರೆ ರೀ. ಅದ್ರ ಸಂಬಂಧ ಮತ್ತು ಅವ್ರು ಬಿಸಿ ಬಿಸಿ ಮಾಡಿಕೊಟ್ರಾತಂತಂದು ಒಂದು ನಾಲ್ಕು ಮಾಡಾಕತ್ತೇನೆ ರೀ. ಮತ್ತು ಬೆಳಿಗ್ಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಈಗ ಇದನ್ನ ಒಂದು ಸ್ವಲ್ಪ ಬೇಯಿಸ್ತೇನೆ ನೋಡಿರಿ. ಹಿಟ್ಟಂತೂ ಭಾರಿ ಚಲೋ ಐತ್ರಿ, ಒಟ್ಟು ಇದು ಆಗಂಗಿಲ್ಲ ರೀ, ಲಡ್ಡು ಇಲ್ರಿ, ಏನಿಲ್ಲ. ಸೊ ನೋಡ್ರಿ ಫ್ರೆಂಡ್ಸ, ನಮ್ಮದು ಬಿಸಿ ಬಿಸಿ ಜೋಳದ ರೊಟ್ಟಿ ಹೆಂಗೆ ಉಬ್ಬಾಗತ್ತೈತಿ. ಈಗ ರೆಡಿ ಆತ್ರಿದು. ಅದೊಂದು ರೊಟ್ಟಿ ಲಟ್ಟಿಸ್ಬಿಡ್ತೇನೆ ರೀ.
ಇದೊಂದು ಆತಂದ್ರೆ ಆತ್ರಿ. ಯಾಕಂದ್ರೆ ಪಲ್ಯ ಅಂತೂ ಏನು ಮಾಡಿಲ್ರಿ, ಸಾರು ಐತಿ. ಅದ್ರ ಸಂಬಂಧ ಈ ಕಡೆ ಇದು ಬಿಸಿ ಮಾಡೇನ್ರಿ, ಹಾಲು ಬಿಸಿ ಮಾಡಿಟ್ಟೇನಿ. ಬೆಳಗ್ಗೆ ಈಗ ಬೇಕಲ್ರಿ ಅಂತ ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೆ ಹಂಗೆ ಇತ್ತು. ಈಗ ಇದೊಂದು ಮಾಡಿಬಿಟ್ರೆ ಕೆಲಸನ ಮುಗೀತ್ರಿ ನಂದು. ಅಡುಗೆ ಮನೆದು ಎಲ್ಲ ಮತ್ತು ಕಸ ಎಲ್ಲ ಹೊಡ್ಕೋಬೇಕ್ರಿ. ಅದು ಕಸ ಒಂದು ಬಿದ್ದರೆ ಏನೈತೆ ಏನ್ರಿ ನಮ್ಗೆ, ಹಂಗೆ ಇರಾಕೂ ಆಗಂಗಿಲ್ಲ ರೀ. ಸುಮ್ಮನೆ ಹೊಡ್ಕೊತ ಇರೋದ್ರಿ. ನೋಡ್ರಿ, ರೊಟ್ಟಿ ರೆಡಿ ಆತ್ರಿ. ಒಂದೇ ಕೈಲಿ. ಹೌದು, ಈಗ ಇದೊಂದು ಬೇಯಿಸ್ಕೊಂಡು ಬಿಡ್ತೇನೆ ರೀ. ಉಳ್ಕಿದ ಕೆಲಸ ಮಾಡ್ಕೊತೇನೆ ರೀ ಫ್ರೆಂಡ್ಸ. ಎಷ್ಟು ಜಳ ಸುರಿಯಾಗತ್ತೈತ್ರಿ ಮಳೆ, ಈಗಾಗ ಬೀಳ್ತೈತೆ ಅನ್ನೋ ಹಂಗೆ ಬಿಸಿಲು ಬಿದ್ದೈತೆ ನೋಡ್ರಿ. ಒಂದು ಸ್ವಲ್ಪ ಮಳೆನಾರ ಬಿದ್ರೆ ಸ್ವಲ್ಪ ತಂಪು ಅನಿಸ್ತೈತ್ರಿ. ಇದು ಮಳೆ ಬೀಳಲಾರ್ದಕ್ಕೆ ಏನು ಎಷ್ಟು ಜಳ ಸುರಿಯಾಗತ್ತೈತಪ್ಪ. ಅಡುಗೆ ಮನ್ಯಾಗ ತೊಗೊಳಕ್ಕೆ ಆಗತ್ತಿಲ್ಲ ರೀ. ನಮ್ದಂತ್ರಿ ಎಲ್ಲ ಪ್ಯಾಕ್ ಆಗ್ತೈತ್ರಿ ಇದು ಮನೆ. ಫ್ರೆಂಡ್ಸ, ಈಗ ನೋಡ್ರಿ, ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡಿ ಈಗ ನಮ್ಮ ಸುಮ್ಮಗ ಒಂದು ಸ್ವಲ್ಪ ಓದಿಸಿದೆ ರೀ. ಈಗ ಶಾಲೆ ಇಲ್ಲಲ್ರಿ, ಹಂಗೆ ಅಡ್ಡಾಡೋದು ಅಡ್ಡಾಡಿದ್ರೆ ಒಂದು ಸ್ವಲ್ಪ ಓದಿಸಿದೆ. ಈಗ ಏನೋ ABCD ಓದ್ತಾಳಂತ್ರಿ. ಈಗ ಬರ್ರಿ ಫ್ರೆಂಡ್ಸ, ನೋಡೋಣ. ಸುಮಾ, ಹೇಳ್ತೀಯಮ್ಮ ABCD? ಹಾಂ, ready, start, go.
A B C D E F G H I J K L M N O P Q R S T U V W X Y Z.
Good <laughs> good ಅಮ್ಮ, ಎಷ್ಟು ಮಸ್ತ್ ಹೇಳ್ದಿ. ಮತ್ತೇನು ಹೇಳ್ತಿದ್ದಿ?
ಏನು?
1 2 3 ಹೇಳ್ತಿ?
1 2 3 4 5 6 7 8 9 10 11 12 30 40 50 60 70 80 90 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57 58 59 70.
60. Sorry.
60.
60.
61 62 63 64 65 66 67 68 69 70 71 72 73 74 75 76 77 78 79 80, 81, 82, 83, 84, 85, 86, 87, 88, 89, 90, 91, 92, 93, 94, 95, 96, 97, 98, 99, 100.
Good. ಅಯ್ಯೋ ನಮ್ಮಮ್ಮ ಎಷ್ಟು ಶಾಣೆ ಅದೈತೆ ನನ್ನ ಬಂಗಾರ, ಎಷ್ಟು ಮಸ್ತ್ ಹೇಳಿದೆ ಅಮ್ಮ. ನೋಡ್ರಿ ಫ್ರೆಂಡ್ಸ, 100 ಮಟ 1 2 3 ಆಮೇಲೆ ABCD ಎಲ್ಲ ಹೇಳಿದ್ರಿ. ನೋಡ್ರಿ, ನಾನು ಓದಂಗಿಲ್ಲ ಅಂತಂದು ತಿಳ್ಕೊಂಡಿದ್ದೆ, ಎಲ್ಲ ಹೇಳಿದ್ಲೆ. ರೈಮ್ಸ್ ಹೇಳ್ತೀಯಮ್ಮ? ಒಂದು ಯಾವ್ದಾರ ಒಂದು ರೈಮ್ಸ್ ಹೇಳ್ಬೇಡ. ಎಷ್ಟು ಮಸ್ತ್ ಹೇಳ್ತೀನಿ. ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ಜಲ್ದಿ ಜಲ್ದಿ ನಮ್ಮ ಸುಮ್ಮಗ ಒಂದು ಕಮೆಂಟ್ ಹಾಕ್ಬಿಡ್ರಿ, ಹೆಂಗೆ ಓದ್ಯಾಳ ಅನ್ನೋದು. ಈ ಸಲ ಆಕಿಗೆ ಶಾಲಿಗೆ ಹಚ್ಚೋದು ಡೌಟ್ ಐತ್ರಿ, ಹೌದಲ್ಲಮ್ಮ? ನೋಡ್ರಿ ನಮ್ಮ ಸುಮ್ಮು ಹೆಂಗೆ ಹೇಳಿದ್ಲ ರೀ, 1 2 3 ಆಮೇಲೆ ABCD. ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಹಂಗೆ ಒಂದು ಲೈಕ್ ಕೂಡ ಮಾಡಿರಿ ನಮ್ಮ ಸುಮ್ಮಗೋಸ್ಕರ. ಭಾಳ ಮಸ್ತ್ ಹೇಳಿದ್ಲಲ್ರಿ. ನಾನು ಅಡ್ಡಾಡೋ ಸಲುವಾಗಿ ಏನು ಓದಂಗೆ ಇಲ್ಲ ಬಿಡ ಅಂತಂದು ತಿಳ್ಕೊಂಡಿದ್ದೆ. ಯಾಕಂದ್ರೆ ಆಕಿ ಜಾಸ್ತಿ ಮನ್ಯಾಗ ಓದೋದಕ್ಕಿಂತನೂ ಆಡೋದ ಹೆಚ್ಚಿಂದ್ರೆ, ಅದ್ರ ಸಂಬಂಧ ಏನು ಓದ್ತಾಳ ಏನ ಅಂತಂದು ತಿಳ್ಕೊಂಡಿದ್ದಾರೆ. ನೋಡ್ರಿ ಆಕಿದ ಆಕಾರ ಇವತ್ತು ಒಂದು ಸ್ವಲ್ಪ ತಲೆ ಹರ್ಸೇನ್, ಇದು ಜಳಕ ಮಾಡ್ಸೇನಿ ರೀ. ನೋಡ್ರಿ ಆಕಿದ ಆಕಾರ ನೋಡ್ರಿ ಒಂದು ಸ್ವಲ್ಪ.
ನಾನು ಬ್ಯಾಗ್ ತಗೊಂಡು ಬುಕ್ ತೆಗಿಯಾಕತ್ತೇನೆ.
ಹೌದಾ? ಹಾಂ, ಓದ್ಕಿಂತ ಕೂತ್ಕೋ ಬಾ. ಸೊ ಫ್ರೆಂಡ್ಸ, ಹೆಂಗೆ ಅನ್ನಿಸ್ತ್ರಿ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡಾಕತ್ತೀರೋ ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ.
ನೋಡಿ ಇಲ್ಲೇ.
ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ನೋಡ್ರಿ ಇಲ್ಲೇ.
ಬುಕ್ ತೊಗೊಂಡೆ ಅಮ್ಮ?
ಹಾ.
ಈಗ ಬುಕ್ ತೊಗೊಂಡು ಎಲ್ಲ ಓದ. ಸೊ ಫ್ರೆಂಡ್ಸ, ಮತ್ತೆ ಮುಂದಿನ ಬ್ಲಾಗ್ಲಿ ಸಿಗ್ತೀನಿ ರೀ ನಾನು. Take care, bye, good night. Good night ಹೇಳಮ್ಮ ಸುಮಾ.
Good night Chacha.